ಸ್ನೇಹಿತರೆ ನಮಸ್ಕಾರ. ಕೋಲಾರದಲ್ಲಿ ಟೇಕಲ್ ಮುಖ್ಯ ರಸ್ತೆಯಲ್ಲಿ ಇಲ್ಲಿ ಶಾಲಾ ಕಾಲೇಜುಗಳು ಹೆಚ್ಚಾಗಿರುವ ಕಾರಣ ಇಲ್ಲಿ ವಾಹನ ಸಂಚಾರ ದಟ್ಟಣೆ ಹೆಚ್ಚಾಗಿರುತ್ತದೆ. ಏನು ಬೆಳಗ್ಗೆ 8:30ರಿಂದ 10 ಗಂಟೆವರೆಗೂ ಈ ಭಾಗದಲ್ಲಿ ವಾಹನ ಸಂಚಾರ ಅತಿ ಹೆಚ್ಚು ದಟ್ಟಣೆ ಆಗಿರ್ತದೆ. ಯಾಕಂದರೆ ಇಲ್ಲಿ ಶಾಲಾ ಮಕ್ಕಳು ಬಿಡೋದಕ್ಕೆ ಪೋಷಕರು ನಾನು ಮುಂದು ತಾನು ಮುಂದು ಅನ್ನೋ ಮೂಲಕ ಇಲ್ಲಿ ಓಡಾಡ್ತಿರೋ ಕಾರಣ ಸಂಚಾರ ದಟ್ಟಣೆ ಹೆಚ್ಚಾಗಿದೆ. ಇಲ್ಲಿ ಪ್ರಮುಖವಾಗಿ ಅಂದರೆ ಮುಖ್ಯವಾಗಿ ಇಲ್ಲೊಬ್ಬ ಸಂಚಾರಿ ನಿರೀಕ್ಷಕರನ್ನ ಹಾಕೋದ್ರ ಮುಖಾಂತರ ಇಲ್ಲಿ ಸಂಚಾರ ದಟ್ಟಣೆ ಕಡಿಮೆ ಮಾಡಬೇಕನ್ನೋದು ಪೋಷಕರ ಒಂದು ಒತ್ತಾಯ ಆಗಿದೆ. ನೋಡಿ ಸಂಚಾರ ದಟ್ಟಣೆ ಯಾವ ರೀತಿ ಇದೆ ಅಂತ. ಇದು 4 ರೋಡು, ಮುಖ್ಯವಾಗಿ ರಾಷ್ಟ್ರೀಯ ಹೆದ್ದಾರಿಗೆ ಇದು ಸಂಪರ್ಕ ಕಲ್ಪಿಸ್ತದೆ. ನೋಡಿ ಮುಖ್ಯವಾಗಿ ಹೆಂಗಿದೆ ಅಂತ ರಸ್ತೆ. ನೋಡಿ ಸ್ನೇಹಿತರೆ, ವಾಹನಗಳು ಓಡಾಡೋದಕ್ಕೆ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ. ಓಹೋ, ನೋಡಿ ಇದು ಕಿರಿದಾದ ಮೇಲ್ಸೇತುವೆ, ಅಂದರೆ ಚಿಕ್ಕ ಮೇಲ್ಸೇತುವೆನಲ್ಲಿ ಇದು ವಾರದಲ್ಲಿ ಕನಿಷ್ಠ ಅಂದ್ರೂ ಒಂದು 3 ದಿವಸ ಈ ರೀತಿ ಸಂಚಾರ ದಟ್ಟಣೆ ಉಂಟಾಗ್ತದೆ. ನೋಡಿ ಎಲ್ಲರಿಗೂ ತುಂಬ ಅರ್ಜೆಂಟೆ ಮನೆಗೆ ಹೋಗ್ಬೇಕನ್ನೋದು. ನೋಡಿ ಯಾವ ರೀತಿ ಇದೆ ಅಂತ. ನೋಡಿ ಬಂದು ಈ ಕಡೆ ರಸ್ತೆಗಳು ಇದೆ, ನೋಡಿ ಈ ಕಡೆನೂ ಇದೆ. ಇದು ಬಂದು ಕೋಲಾರಕ್ಕೆ ಹೋಗೋ ರಸ್ತೆ, ಅಂದರೆ ಹೈವೇ, ರಾಷ್ಟ್ರೀಯ ಹೆದ್ದಾರಿಗೆ ಹೋಗೋದು. ಈ ರೋಡಲ್ಲಿ ಪ್ರತಿನಿತ್ಯ ಯಾವಾಗಲೂ ಇದೇ ಥರನೇ ಟ್ರಾಫಿಕ್ ಇದ್ದೇ ಇರ್ತದೆ. ಆದಷ್ಟು ಕೋಲಾರ ಸಂಚಾರಿ ಪೊಲೀಸರು ಇದಕ್ಕೆ ಒಂದು ಮುಕ್ತ ಕಾಣಿಸ್ಬೇಕನ್ನೋದೇ ಇಲ್ಲಿನ ಪ್ರಯಾಣಿಕರ ಒತ್ತಾಯ ಆಗಿದೆ. ಧನ್ಯವಾದಗಳು.